ವಿಭಾಗ ಮಟ್ಟದ ಈ ಯುವ ರೆಡ್ ಕ್ರಾಸ್ ಕಾರ್ಯಾಗಾರದ ಈ ಸಮಾರಂಭದಲ್ಲಿ ಪಾಲ್ಗೊಂಡ ತಮ್ಮೆಲ್ಲರಿಗೂ ಶರಣು ಶರಣಾಗ್ತೀವಿ ಮೊಬೈಲ್ ಮೊಬೈಲ್ ಕೇಳಿ ಒಂದು ಒಂದೈದು ನಿಮಿಷ ಮಾತಾಡ್ತಾರೆ ಈ ವಿಶ್ವದಲ್ಲಿ ಒಂದು ನಿಯಮ ಇದೆ ಏನು ನಿಯಮ ಅಂದ್ರೆ ಯಾವುದೇ ಒಂದು ಕಾರ್ಯ ಘಟಿಸಬೇಕಾಗಿದ್ರೆ ಆ ಕಾರ್ಯಕ್ಕೆ ಒಂದು ಕಾರಣ ಇರಲೇಬೇಕು ಕಾರಣ ಇಲ್ಲದೆ ಯಾವ ಕಾರ್ಯವೂ ಘಟಿಸುವುದಿಲ್ಲ ವಿದೌಟ್ ಕಾಸ್ ದೇರ್ ಇಸ್ ನೋ ಎಫೆಕ್ಟ್ ಯಾವುದೇ ಒಂದು ಕಾರ್ಯ ಈ ವಿಶ್ವದಲ್ಲಿ ನಡಿಬೇಕಾಗಿದ್ದರೆ ಒಂದು ಕಾರಣ ಇರಲೇಬೇಕು ಕಾರಣ ಇಲ್ಲದೆ ಯಾವ ಕಾರ್ಯಗಳು ನಡೆಯುವುದಿಲ್ಲ ಉದಾಹರಣೆ ಒಂದು ಗಡಿಗೆ ಇದೆ ಗಡಿಗೆ ನೀವು ಕುಂತ್ಬಿಟ್ರೆ ಎಲ್ಲರೂ ಕೂಡ ಒಂದು ಗಡಿಗೆ ಇದೆ ನೀನು ಕೂಡ ಕಾರಣವಿಲ್ಲದೆ ಯಾವ ಕಾರ್ಯವೂ ನಡೆಯುವುದೇ ಇದು ನಿಸರ್ಗದ ನಿಯಮ ಇದೆ ಉದಾಹರಣೆ ಒಂದು ಗಡಿಗೆ ಇದೆ ಗಡಿಗೆ ಅನ್ನೋದೊಂದು ಕಾರ್ಯ ಗಡಿಗೆ ತಯಾರಾಗಬೇಕಾದ್ರೆ ಮಣ್ಣು ಅದಕ್ಕೆ ಕಾರಣ ಮಣ್ಣಿರಲಾರ್ದೆ ಗಡಿಗೆ ತಯಾರು ಮಾಡ್ಲಿಕ್ಕೆ ಆಗ್ತದೆ ನಮಗೆ ಇಲ್ಲ ಅಂದ್ರೆ ಒಂದು ಗಡಿಗೆ ಅನ್ನುವ ಕಾರ್ಯ ಆಗಬೇಕಾಗಿದ್ರೆ ಮಣ್ಣು ಅದಕ್ಕೆ ಕಾರಣ ಮಣ್ಣು ಅನ್ನುವ ಕಾರಣದಿಂದ ಗಡಿಗೆ ಅನ್ನುವ ಕಾರ್ಯ ಘಟಿಸ್ತದೆ ಇದು ಕಾರ್ಯ ನಡಿಬೇಕಾಗಿದ್ರೆ ಅದಕ್ಕೊಂದು ಕಾರಣ ಇರಲೇಬೇಕು ಕಾರಣವಿಲ್ಲದೆ ಯಾವ ಕಾರ್ಯವೂ ಘಟಿಸುವುದಿಲ್ಲ ಅನ್ನೋದು ಇದು ಕಾರ್ಯ ಕಾರಣ ಮೀಮಾಂಸೆ ಇತ್ತು ಈಗ ನಮ್ದೊಂದು ದೇಹ ಐತಿ ಇಲ್ಲಿ ನಮಗೆ ಕಣ್ಣು ಕೈಯ ಕಾಲ ಕಿವಿ ಎಲ್ಲ ದೇವರು ಪಟ್ಟ ಇವು ಕಾರ್ಯ ಮಾಡಕತ್ತವೆ ಈಗ ನಾವೇನು ಹೇಳ್ತೀವಿ ಕಣ್ಣು ನೋಡ್ತೈತಿ ಕಿವಿ ಕೇಳ್ತೈತಿ ನಾಲಿಗೆ ರುಚಿ ನೋಡ್ತೈತಿ ಕಾಲ್ ನಡೀತೈತಿ ಕೈ ಕೆಲಸ ಮಾಡ್ತೈತಿ ಅಂತ ಇದು ನಮ್ಮದು ಲೋಕಾರ್ಡಿಯ ಐತ ಇಲ್ಲ ಇದು ಈಗ ನೀವು ಸುಮ್ಮನೆ ಒಂದು ಸ್ವಲ್ಪ ವಿಚಾರ ಮಾಡಿ ನೋಡಿ ಕಾಲ ನಡೀತಿದ್ರ ಕೈಯೇ ಕೆಲಸ ಮಾಡ್ತಿದ್ರ ಕಿವಿನ ಕೇಳ್ತಿದ್ರ ನಾಲಗಿನ ರುಚಿ ನೋಡ್ತಿದ್ರ ಕಣ್ಣ ಅಕಸ್ಮಾತ್ ನೋಡ್ತಿದ್ರ ಒಬ್ಬ ಒಬ್ಬ ವ್ಯಕ್ತಿ ಸತ್ತಿರ್ತಾನೆ ಸತ್ತಕ್ಕೆ ಅವನಿಗೆ ಊಟಕ್ಕೆ ಬಡದಿರ್ತಾರೆ ಕಾಲ್ ಅದಾವ ಇಲ್ಲ ಮತ್ ಯಾಕೆ ಅವ ಕಿವಿ ಅದಾವ ಇಲ್ಲ ಅವನಿಗೆ ಮತ್ತೆ ಕೇಳುವಲ್ಲ ಯಾಕೆ ಹಂಗೈತಿ ನಾಲಿಗೆ ಐತೆ ಇಲ್ಲ ಒಂದ್ ಒಂದ್ ಕಣ್ಣಿ ಬೆಲ್ಲ ಇಟ್ಟು ನೋಡ್ರಿ ರುಚಿ ಐತು ಏನ್ ಹೆಂಗ್ ಅಂತ ಹೇಳ್ತಾರೇನೋ ಅವರು ಈಗ ಕಣ್ಣದ ಇಲ್ಲ ಏನಾತ ಈಗ ಒಬ್ಬ ವ್ಯಕ್ತಿಗೆ ಗೂಟಕ್ ಬಡದಾಗ ಅವ್ರ ಅಳತಿರ್ತಾರ ಅಳತಿರ್ತಾರೋ ಹಾಡಾಡ್ಕೊಂಡು ಅಳತಿರ್ತಾರ ಅವ್ರು ಯಾರೋ ಒಬ್ಬ ಸ್ನೇಹಿತ ಬರ್ತಾನ ಒಂದು ಹೂವಿನ ಸರ ತಗೊಂಡ್ ಬರ್ತಾರ ಕಣ್ಣರ ತೆಗೆರಿರ ತೆಗೆರಿ ನಿಮ್ಮ ದೋಸ್ತ್ ಬಂದ ನೋಡುವಟ್ಟ ನೀವು ಇಬ್ಬರು ಬಿಟ್ಟ ಇರ್ತಿರ್ಲಿಲ್ಲ ಕಣ್ಣರ ತಗಿರಿ ಅಂತ ಹೇಳ್ತಿರ್ತಾರೆ ಇವರು ಹತ್ತು ಕೂಡ್ಲೇನೆ ಅವಂತಾವ ಕಣ್ಣು ತೆಗೆದ್ರೆ ಇವ್ರಿಬ್ರು ಕಣ್ಣು ಮುಚ್ಚಬೇಕೈತಿ ಐತೆ ಇಲ್ಲ ಮತ್ತು ನೋಡ್ಲಿಕ್ಕೆ ಹಂಗೈತೆ ಅಂದ್ರೆ ಒಂದು ಸಣ್ಣ ವಿಷಯ ನಾವು ಅರ್ಥ ಏನು ಮಾಡ್ಕೋಬೇಕು ಅಂದ್ರೆ ಕಾಲು ನಡೆಯುವುದಿಲ್ಲ ಕೈ ಮಾಡುವುದಿಲ್ಲ ಕಿವಿ ಕೇಳುವುದಿಲ್ಲ ನಾಲಿಗೆ ರುಚಿಸುವುದಿಲ್ಲ ಕಣ್ಣು ನೋಡುವುದಿಲ್ಲ ಈ ಎಲ್ಲ ಇಂದ್ರಿಯಗಳಿಗೆ ಕಣ್ಣು ನೋಡಬೇಕಾದ್ರೆ ಕಿವಿ ಕೇಳಬೇಕಾದ್ರೆ ನಾಲಿಗೆ ರುಚಿಸಬೇಕಾದ್ರೆ ಕೈ ಕೆಲಸ ಮಾಡಬೇಕಾದ್ರ ಕಾಲ ನಡಿಬೇಕಾದ್ರ ಕಣ್ಣಿನ ಕಣ್ಣಾಗಿ ಕಿವಿಯ ಕಿವಿಯಾಗಿ ಕೈಯ ಕೈಯಾಗಿ ಕಾಲಿನ ಕಾಲಾಗಿ ಒಳಗೊಂದು ವಸ್ತು ಐತಿ ಆ ವಸ್ತುವಿಗೆ ಮನಸ್ಸು ಅಂತ ಕರೀತಾರೆ ಆ ಮನಸ್ಸಿದ್ರೆ ಇವೆಲ್ಲ ಮಾಡುತ್ತವೆ ಮನಸ್ಸಿರದೇ ಇದ್ರೆ ಯಾವ ಮಾಡುವುದಿಲ್ಲ ಅಂದ್ರೆ ಈ ಎಲ್ಲಾ ಇಂದ್ರಿಯಗಳಿಗೆ ಮೂಲ ಕಾರಣ ಏನು ಮನಸ್ಸು ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಗಳ ಚೇಷ್ಟೆಗೆ ಮನವೇ ಬೀಜ ನೋಡ ಈಗ ನಾವು ಜಗತ್ತು ಬೆಳಕರಿತು ಒಂದು ಹೂವು ಅರಳತೈತಿ ಒಂದು ಗಿಡ ಬೆಳೀತೈತಿ ಒಬ್ಬ ಮನುಷ್ಯ ಹೊರಗೆ ಹೋಗಾಕತ್ತಂದ್ರೆ ಲೋಕದ ವ್ಯವಹಾರ ಯಾವಾಗ ನಡೆದೈತಿ ಅಂದ್ರೆ ಸೂರ್ಯ ಯಾವಾಗ ಉದಯ ಆಗ್ತಾನ ಆವಾಗ ಲೋಕದ ವ್ಯವಹಾರ ನಡೆದೈತಿ ಅಂದ್ರೆ ಲೋಕದ ವ್ಯವಹಾರಕ್ಕೆ ಸೂರ್ಯ ಹೇಗೆ ಕಾರಣನೋ ಹಾಗೆ ಈ ದೇಹದಲ್ಲಿ ನಡೆಯುವ ಎಲ್ಲ ಇಂದ್ರಿಯಗಳ ವ್ಯವಹಾರಕ್ಕೆ ಮನಸ್ಸು ಕಾರಣ ಈ ಮನಸ್ಸು ಅನ್ನೋದೊಂದು ಇರದೇ ಇದ್ದಿದ್ರ ಈ ಯಾವ ಕಾರ್ಯಗಳು ನಡೀತಿರಲಿಲ್ಲ ಒಬ್ಬ ವ್ಯಕ್ತಿ ಸತ್ತಾಗಿ ಇಂದ್ರಿಯಗಳೆಲ್ಲವೂ ಅದಾವ ಆದ್ರ ಒಳಗ ಮನಸ್ಸಿಲ್ಲ ಇಡೀ ವಿಶ್ವದ ಲೌಕಿಕರು ದಾರ್ಶನಿಕರು ಶರಣರು ಅವರು ಮಾಡಿದ ಕೆಲಸ ಏನು ಈ ಮನಸ್ಸಂದ್ರೆ ಏನಿದು ಈ ಮನಸ್ಸನ್ನು ಅಧ್ಯಯನ ಮಾಡುವುದು ಹೆಂಗ ಈಗ ನಿಮಗೊಂದು ಮೈಕ್ ಐತಿ ಇದು ನನ್ನ ಕಣ್ಣಿಗೆ ಕಾಣ್ತೈತಿ ಹೇಳ್ಬೋದು ಇದು ಕರ್ಗೈತಿ ಇದಕ್ಕೊಂದು ಬೆತ್ತದಂತದೈತಿ ಇದಕ್ಕೊಂದು ಸ್ಟ್ಯಾಂಡ್ ಐತಿ ಯಾಕಂದ್ರೆ ಇಟ್ ಈಸ್ ವಿಸಿಬಲ್ ಇದು ಕಣ್ಣಿಗೆ ಕಾಣ್ತದೆ ಮನಸ್ಸು ನಾವು ಯಾರಾದರೂ ನೋಡಿವೇನು ದೇಹದ ತೂಕ ಹೇಳ್ಬೋದು ಇವರೊಂದು ಅರವತ್ತು ಕೆ ಜಿ ಅದಾರ್ರೀ ದಿವಸ ವ್ಯಾಯಾಮ ಮಾಡ್ತಾರ ಜಿಮ್ಮಿಗೆ ಹೋಗ್ತಾರ ಇವ್ರ ಅರವತ್ತು ಕೆ ಜಿ ಅದಾರ ಇವ್ರು ಏನೂ ಮಾಡೋದಲ್ಲ ಒಂದು ನೂರು ಕೆ ಜಿ ಅದಾರ ಯಾಕಂದ್ರೆ ನೀವು ಫಿಸಿಕಲಿ ಯು ಕ್ಯಾನ್ ಪರ್ಸೀವ್ ಹಿಮ್ ನೋಡ್ಬೋದು ಆ ವ್ಯಕ್ತಿಯನ್ನು ಅಂದ್ರೆ ದೇಹ ಕಣ್ಣಿಗೆ ಕಾಣ್ತೈತಿ ತೂಕ ಹೇಳ್ಬೋದು ಕರ್ರಗದಾರ ಕೆಂಪಗದರ ಹೇಳ್ಬೋದು ಮನಸ್ಸನ್ನು ಕರ್ರಗೈತೆ ಕೆಂಪುಗೈತೆ ಅಂತ ಹೇಳಿಕ್ ಆಗ್ತದೇನು ಅಥವಾ ಐವತ್ತು ಕೆ ಜಿ ಐತಿ ನೂರು ಕೆ ಜಿ ಐತಿ ಅಂತ ಹೇಳಕ್ ಆಗ್ತೈತೆ ಅಥವಾ ಒಬ್ಬ ದೇಹ ನೋಡಿ ಇವ್ರು ಆರು ಫೀಟ್ ಅದರ ಇವ್ರ ಐದು ಫೀಟ್ ಅದರ ಹೇಳಬಹುದು ಮನಸ್ಸನ್ನು ಇದು ಐದು ಫೀಟ್ ಮನಸ್ಸ ಆರು ಫೀಟ್ ಅಂತ ಹೇಳಿಕ ಆಗ್ತದೇನು ಹಿಂದೆ ಪತಂಜಲ ಮಹರ್ಷಿಗಳಂಥವ್ರು ಅವರು ಅಧ್ಯಯನ ಮಾಡಿದ್ರೆ ಏನಿದು ಮನಸ್ಸು ಮನಸ್ಸಂದ್ರೆ ಏನಿದು ಸಿಗ್ಮಂಡ್ ಫ್ರಾಯ್ಡ್ ಅಂತ ಸೈಕಾಲಜಿಸ್ಟ್ಸ್ ಎಲ್ಲ ಈ ಮನಸ್ಸಿನ ಬಗ್ಗೆ ಅಧ್ಯಯನ ಮಾಡಿದ್ರು ವಾಟ್ ಈಸ್ ದಿಸ್ ಮೈಂಡ್ ಅಂದ್ರೆ ಕಣ್ಣಿಗೆ ಕಂಡಿಲ್ಲ ಕಿವಿಗೆ ಕೇಳಿಲ್ಲ ಕೈಯಿಂದ ಮುಟ್ಟಕ್ಕಾಗೋದಿಲ್ಲ ಆದ್ರೆ ಅದು ಇರದೇ ಇದ್ರೆ ಕೈ ಮಾಡೋದಿಲ್ಲ ಕಣ್ಣು ನೋಡೋದಿಲ್ಲ ಇದು ಅದರ ವಿಶೇಷತೆ ಇದು ಮನಸ್ಸಿನ ಮನಸ್ಸಿಲ್ಲದೆ ಏನೂ ಮಾಡ್ಲಿಕ್ಕಾಗೋದಿಲ್ಲ ಇಂಥ ಮನಸ್ಸನ್ನ ಅಧ್ಯಯನ ಮಾಡಿದ್ರು ಏನಿದು ಮನಸ್ಸು ಹೇಗಿರ್ತದೆ ಈ ಮನಸ್ಸು ಯಾಕಂದ್ರೆ ನಮ್ಮ ಇಡೀ ಇಂದ್ರಿಯಗಳ ವ್ಯವಹಾರ ನಡೆದಿದ್ದು ಈ ಮನಸ್ಸಿನ ಮ್ಯಾಲ ಒಬ್ಬ ವ್ಯಕ್ತಿ ಸುಖವಾಗ್ಯದಾನಂದ್ರು ಆ ಮನಸ್ಸೇ ಕಾರಣ ಒಬ್ಬ ವ್ಯಕ್ತಿ ದುಃಖಿತನಾಗ್ಯಾನಂದ್ರು ಅವನ ಮನಸ್ಸೇ ಕಾರಣ ಒಬ್ಬ ವ್ಯಕ್ತಿ ಬಹಳ ಬುದ್ಧನಾಗ್ಯಾನಂದ್ರು ಮನಸ್ಸೇ ಕಾರಣ ಅವ ಬುದ್ಧನಾಗಿದ್ರು ಮನಸ್ಸೇ ಕಾರಣ ಅವ ಬಿದ್ದಿದ್ರು ಮನಸ್ಸೇ ಕಾರಣ ಬುದ್ಧನಾಗುವುದಕ್ಕೂ ಬಿದ್ದ ಬೀಳುವುದಕ್ಕೂ ಮನಸ್ಸೇ ಕಾರಣ ಅಂದ್ರೆ ಇಡೀ ಜಗತ್ತು ಒಬ್ಬ ವ್ಯಕ್ತಿಯಲ್ಲಿ ಬಹಳ ದೊಡ್ಡವಾಗೇನಂದ್ರೆ ಅವನ ಅವನನ್ನು ದೊಡ್ಡದು ಮಾಡೈತಿ ಅವನ ಸಣ್ಣವಾಗೇನಂದ್ರೆ ಅವನ ಮನಸ್ಸ ಅವನಿಗೆ ಸಣ್ಣದು ಮಾಡೈತಿ ಅಂದ್ರೆ ಮನಸ್ಸು ಎಲ್ಲದಕ್ಕೂ ಕಾರಣ ಇಲ್ಲ ಇದು ಕಾರ್ಯಾಗಾರ ಅಂತ ಇಲ್ಲಿ ಏನು ಮಾಡ್ಯಾರಲ್ಲ ಯುವಕರಿಗಾಗಿ ಒಂದು ಕಾರ್ಯಾಗಾರ ಎದಕ್ಕೆ ಕಾರ್ಯಾಗಾರ ಮಾಡೋದು ಏನು ಕಣ್ಣಿನ ಕಾರ್ಯಾಗಾರವೋ ಕೈಗೆ ಕೊಡೋದು ಏನು ಸಿಟ್ ಸ್ಟ್ರೇಟ್ ಸ್ಟ್ಯಾಂಡ್ ಸಾವಧಾನ್ ಯಾವುದಕ್ಕೆ ಮಾಡೋದು ಇದು ಕಾರ್ಯಾಗಾರ ನಡಿಬೇಕಾದದ್ದು ದೇಹಕ್ಕಲ್ಲ ಮನಸ್ಸಿಗೆ ನಡಿಬೇಕಾಗ್ತದೆ ಇದಕ್ಕೊಂದು ತರಬೇತಿ ಬೇಕಾಗ್ತದೆ ಇದಕ್ಕೊಂದು ಟ್ರೈನಿಂಗ್ ಬೇಕಾಗ್ತದೆ ಮನಸ್ಸಿಗೆ ಟ್ರೈನಡ್ ಮೈಂಡ್ ಈಸ್ ವೆರಿ ಮಚ್ ಡಿಫ್ರೆಂಟ್ ಫ್ರಮ್ ಅನ್ಟ್ರೈನ್ಡ್ ಮೈಂಡ್ಸ್ ಯಾಕೆ ಇಷ್ಟು ಯುವಕರಿಗೆಲ್ಲ ಒಂದು ತರಬೇತಿ ಮಾಡೋದು ಕಾರ್ಯಾಗಾರಗಳನ್ನು ಮಾಡೋದು ವೈಟ್ ಈಸ್ ನೆಸಸರಿ ಈಗ ನಿಮ್ಮಲ್ಲಿ ಪೊಲೀಸರು ಕೊಡ್ತಾರೆ ಒಂದು ಮುಧೋಳ ನಾಯಿ ಇರ್ತೈತಿ ಮುಧೋಳ ನಾಯಿ ಎರಡು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ಎರಡು ನಾಯಿ ಕುನಿ ತಗೊಂಡ್ಬರ್ತಾರ ಅವ್ರು ತಗೊಂಡು ಬಂದಾಗ ಒಂದು ನಾಯಿ ತಪ್ಪಿಸ್ಕೊಂಡು ಹೋಗ್ತೈತಿ ಒಂದು ನಾಯಿ ಪೊಲೀಸರ ಹತ್ರ ಕೂಡ್ತೈತಿ ಅವ್ರು ಅದಕ್ಕೆ ಹೆಂಗೆ ನಿಲ್ಲಬೇಕು ಹೆಂಗೆ ಹೇಳ್ಬೇಕು ಹೆಂಗೆ ಕೂಡಬೇಕು ಯಾವಾಗ ಉಣ್ಬೇಕು ಯಾವಾಗ ತಿನ್ಬೇಕು ಒಬ್ಬ ಕಮಾಂಡರ್ ಇರ್ತಾನೆ ಡಾಗ್ ರಿಸೀವ್ಸ್ ಇಸ್ ಕಮಾಂಡ್ಸ್ ಈಗ ಒಂದು ಟ್ರೈನಿಂಗ್ ಆದ ಮೇಲೆ ಅದಕ್ಕೊಂದು ಪರ್ಫಾರ್ಮೆನ್ಸ್ ಮಾಡ್ತಾರೆ ಒಂದು ಅದಕ್ಕೆ ಎಕ್ಸಿಬಿಷನ್ ಟೈಪ್ ಒಂದು ತೋರಿಸ್ತಾರೆ ಡಾಗ್ ಶೋ ನೀವು ನೋಡ್ರಿ ಒಂದು ನಾಲ್ಕು ಬಿಸ್ಕಿಟ್ ಹಾಕ್ರೆ ಅಲ್ಲಿ ನೀವು ನಾಲ್ಕು ಬಿಸ್ಕಿಟ್ ಹಾಕಿ ಒಂದೇ ತಾಯಿಯಲ್ಲಿ ಹುಟ್ಟಿದ ಹೊಟ್ಟೆಯಲ್ಲಿ ಹುಟ್ಟಿದ ಒಂದು ನಾಯಿ ಕುಣ್ಣಿ ತಪ್ಪಿಸ್ಕೊಂಡು ಹೋದ ನಾಯಿ ಕುಣ್ಣಿಗೆ ತಗೊಂಡ್ಬರ್ರಿ ಅದು ಬೇಕು ಬೇಕಂಗೆ ಬಾಯಿ ಹಾಕಿ ತಿಂದು ತೊಂದು ಓಡ್ ಹೋಗ್ತೈತಿ ಆದ್ರೆ ಅದು ಅನ್ಟ್ರೈನ್ಡ್ ಡಾಗ್ ಅದೇ ಪೊಲೀಸರ ಕೈಯಾಗ ಟ್ರೈನ್ಡ್ ಡಾಗ್ ಐತಲ್ಲ ಅದನ್ನ ತಗೊಂಡು ಬರ್ರಿ ಅದು ಎಲ್ಲಿಯವರೆಗೆ ಅವನ ಕಮಾಂಡರ್ ಅದಕ್ಕೆ ಕಮಾಂಡ್ ಕೊಡೋದಿಲ್ಲ ಅಲ್ಲಿವರೆಗೆ ಬಿಸ್ಕಿಟ್ ಮುಟ್ಟೋದಿಲ್ಲ ಇದು ಟ್ರೈನ್ಡಡ್ ಆಗೈತಿ ಹಂಗ ಮನಸ್ಸನ್ನೋದು ನಮ್ದು ಅನ್ಟ್ರೈನ್ಡ್ ಆಗಬಾರದು ಟ್ರೈನ್ಡ್ ಅಷ್ಟೇ ನಮ್ಮ ವಿವೇಕ ಅನ್ನುವಂಥ ಕಮಾಂಡರ್ ನಿಂದ ಇಟ್ ಶುಡ್ ಬಿ ರೆಡಿ ಟು ರಿಸೀವ್ ಕಮಾಂಡ್ಸ್ ಇದು ಡಾಗ್ ಆಗಬೇಕು ನಮ್ದು ಇಲ್ಲ ಅಂದ್ರೆ ಏನಾಗ್ತೈತಿ ಇದು ಮನಸ್ಸಿನ ಗುಣಧರ್ಮ ಏನು ಅಂದ್ರ ನನಗೆ ಇಚ್ಛೆ ಇಲ್ಲ ಇಚ್ಛೆ ಇರದಿದ್ರು ಸಹಿತ ನಾನು ಯಾವ್ದನ್ನ ನೋಡಬಾರ್ದಂತೀನಿ ಅದನ್ನ ನೋಡ್ಲಿಕ್ಕೆ ಮನಸ್ಸು ಮಾಡ್ತದೆ ಯಾವ್ದು ಕೇಳಲಿಕ್ಕೆ ಇಷ್ಟ ಇಲ್ಲ ಆದ್ರೂ ಕಿಮಿ ಯಾವ್ದ್ರ ಕಡೆ ಹೆಜ್ಜೆ ಹಾಕಬಾರ್ದು ಅಂತೀನಿ ಆ ಕಡೆ ಹೆಜ್ಜೆ